ನಮಸ್ಕಾರ, infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಈ annabhagya ಯೋಜನೆದು ತುಂಬಾ ದಿನಗಳಾಯ್ತು ಮಾತಾಡಿ. ಯಾಕಂದ್ರೆ annabhagya ಯೋಜನೆದು ಅಪ್ಡೇಟ್ಸ್ಗಳಾಗ್ಲಿ ಅಥವಾ ನಮ್ಗೆ ಬರ್ಬೇಕಾಗಿರುವಂತ ಬಾಕಿ ಹಣದ ಬಗ್ಗೆ ಆಗ್ಲಿ ಸರ್ಕಾರದವರು ಸದ್ಯದ ಮಟ್ಟದಲ್ಲಿ ಯಾವ್ದು ಅಪ್ಡೇಟ್ಸ್ ಗಳನ್ನ ಕೊಡ್ತಾ ಇರ್ಲಿಲ್ಲ. ಬಟ್ ಇವಾಗ ಒಂದು ಚಿಂತನೆಗೆ ಸರ್ಕಾರದವರು ಬರ್ತಾ ಇದ್ದಾರೆ. ಯಾವ ಚಿಂತನೆ? ಬೇರೆ ರಾಜ್ಯದವ್ರದ್ದು ಕಾಪಿ ಮಾಡ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ನಮ್ಗೆ ಏನು annabhagyadu 2 ತಿಂಗಳ ಹಣ ಏನ್ ಬರ್ಬೇಕಾಗಿತ್ತು, ಆ ಹಣನೂ ಸಹ ಇನ್ನೂ ಸರ್ಕಾರದವರು ರಿಲೀಸ್ ಮಾಡ್ಲಿಲ್ಲ. ಈ ಕಡೆ ನಿಮಗೆ ಆಲ್ರೆಡಿ ಇವತ್ತು ತಾರೀಕು 19 ಆಯ್ತು, ರೇಷನ್ ನ ತಗೊಂಡ್ಬಿಟ್ಟಿರ್ತೀರಾ ಅಂತ ಭಾವಿಸ್ತಾ ಇದ್ದೀನಿ. ರೇಷನ್ ನ ದಯವಿಟ್ಟು 10ನೇ ತಾರೀಕಿಗೆ ಹೋಗಿ ತಗೊಳ್ಳಿ. ಯಾಕಂದ್ರೆ ಆಮೇಲೆ ಇವ್ರು ಔಟ್ ಆಫ್ ಸ್ಟಾಕ್, ರೇಷನ್ ಖಾಲಿ ಆಯ್ತು, ಹಂಗೆ ಹಿಂಗೆ ಅಂತ ರೀಸನ್ಸ್ ಕೊಟ್ಟು ನಿಮ್ಗೊಂದ್ 10 ಸತಿ ಅಲ್ಲಿಸ್ತಾರೆ ರೇಷನ್ ಡಿಪೋಗಳಲ್ಲಿ. ಸೊ ದಯವಿಟ್ಟು 10ನೇ ತಾರೀಕು ಯಾವಾಗ ಶುರು ಮಾಡ್ತಾರೆ ಅವಾಗ ಹೋಗಿ ರೇಷನ್ ನ ಕಲೆಕ್ಟ್ ಮಾಡ್ಕೊಬಿಡಿ. ಈಗ ನೀವು ಏನು annabhagya ಯೋಜನೆದು 2 ತಿಂಗಳು ಹಣ ಸಮೇತ ಬಂದಿಲ್ಲ. ಯಾರಿಗಾದ್ರೂ ಬಂದಿದ್ಯಾ? ಕಮೆಂಟ್ ಹಾಕಿ ದಯವಿಟ್ಟು annabhagya ಯೋಜನೆದು. ಯಾಕಂದ್ರೆ ನನಗೆ ಗೊತ್ತಿರೋ ಹಾಗೆ annabhagya ಹಣ ಇನ್ನ 2 ತಿಂಗಳದ ಏನ್ ಪೆಂಡಿಂಗ್ ಇತ್ತು, ಆಲ್ಮೋಸ್ಟ್ ನನ್ ಪ್ರಕಾರ ಈಗ 3 ತಿಂಗಳಾಯ್ತಲ್ವಾ ನಿಮಗೆ ರೇಷನ್ ನ ಕಂಟಿನ್ಯೂಷನ್ ಮಾಡಿ 3 ತಿಂಗಳು ಹಿಂದೆ ಬರ್ಬೇಕಾಗಿತ್ತು 2 ತಿಂಗಳು ಹಣ. ಇನ್ನೂ ಸಹ ಅದ್ರ ಬಗ್ಗೆ ತುಟುಕ್ ಪಿಟಿಕ್ ಅಂದೇ ಇಲ್ದಿರುವಂತ ಸರ್ಕಾರ ಇವಾಗ ಹೊಸದಾಗಿ ಒಂದು ನಾವು ಈ ಯೋಜನೆನ ತರ್ತೀವಿ, ಅಡಿಷನಲ್ ಆಗಿ ಒಂದ್ ಸ್ವಲ್ಪ ವಸ್ತುಗಳನ್ನ ನಾವು ಆಡ್ ಆನ್ಸ್ ಮಾಡ್ತೀವಿ ಅಂತ ಹೇಳಿ ಒಂದಷ್ಟು ಡಿಸ್ಕಷನ್ ನಡೀತಾ ಇದೆ. ಈ ಡಿಸ್ಕಷನ್ ಅಲ್ಲಿ ಬಂದಿರುವಂತ ಕೆಲವೊಂದಷ್ಟು ಮಾಹಿತಿ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಮಾತಾಡ್ಬಿಡೋಣ. ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ ಅನ್ನ ಯೋಜನೆ, ಓಕೆನಾ? ಇದು ಬೇಸಿಕಲಿ ಸೆಂಟ್ರಲ್ ಗವರ್ಮೆಂಟಿನ ಒಂದು ಯೋಜನೆ ಆಗಿದೆ. ಈ ಯೋಜನೆಯಲ್ಲಿ ತುಂಬಾನೇ ಅಡ್ವಾಂಟೇಜ್ ಗಳನ್ನ ಕೊಡ್ತಾ ಇದ್ದಾರೆ. ನಮ್ ಸರ್ಕಾರದವ್ರು ಏನ್ ಮಾಡ್ತಾ ಇದಾರೆ, ಅವ್ರಿಗೆ ಏನ್ ಬೇಕೋ ಅಷ್ಟನ್ನು ಕೊಡ್ತಾ ಇದಾರೆ. ಬಟ್ ಕಂಪ್ಯಾರಿಟಿವ್ಲಿ ಕಂಪೇರ್ ಮಾಡಕ್ ಹೋಗ್ಬಾರ್ದು. ಬಟ್ ಬೇರೆ ಸ್ಟೇಟ್ ಗಳಲ್ಲಿ ಕೊಡ್ತಾ ಇರುವಂತ ಸೌಲಭ್ಯಗಳು ನಮ್ಮ ಸ್ಟೇಟ್ ಅಲ್ಲಿ ಕೊಡ್ತಾ ಇಲ್ಲ. ಇಲ್ಲೇನ್ ಹೇಳ್ತಾರೆ, ಎಲೆಕ್ಷನ್ ಟೈಮ್ ಅಲ್ಲಿ ನಮ್ಗೆ ಓಟ್ ಹಾಕಿ ನಾವ್ ಅದ್ ಮಾಡ್ಕೊಡ್ತೀವಿ ಇದ್ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ಬಟ್ ಎಲೆಕ್ಷನ್ ಎಲ್ಲ ಆಗಿ ಓಟ್ ಎಲ್ಲ ಆಗಿ ಅವ್ರು ಗೆದ್ದ ಮೇಲೆ ಕೊಡ್ಬೇಕಾಗಿರೋದನ್ನ ಕರೆಕ್ಟ್ ಆಗಿ ಕೊಡಲ್ಲ. ಫಾರ್ ಎಕ್ಸಾಂಪಲ್ ಇವಾಗ ಗೃಹಲಕ್ಷ್ಮಿ ಹಣನೇ ಆಗಿರ್ಬೋದು, ಬೇಡ ಬಿಡಿ ನಮ್ಮ annabhagya ಹಣನೇ ಇನ್ನ 2 ತಿಂಗಳದು ಕೊಟ್ಟಿಲ್ಲ. ಈ ತರ ಮಾಡಿದ್ರೆ ಮತ್ತೆ ನಂಬಿಕೆ ಹೆಂಗೆ ಬರುತ್ತೆ ಹೇಳಿ? ಇವು ಒಂದು ಗೌರ್ಮೆಂಟ್ ಸರ್ಕಾರದ ಮೇಲೆ ನಮಗೆ ಬೇರೆಯವ್ರು ಆ ತರ ಅಲ್ಲ, ಅವ್ರಿಗೆ ಎಷ್ಟೇ ಕಷ್ಟ ಇದ್ರು ಅಥವಾ ಏನೇ ಇದಾಗಿದ್ರು ಅವ್ರಿಗೆ ಹಣ ತಲುಪಿಸ್ತಾ ಇದಾರೆ ಕರೆಕ್ಟ್ ಆಗಿ. ಸೊ ಆ ತರ ಇರ್ಬೇಕಾಗಿದ್ದಂತ ನಮ್ಮ ಸರ್ಕಾರ ಬೇಕಾಬಿಟ್ಟಿ ಮಾಡ್ತಾ ಇರೋದ್ರಿಂದ ತುಂಬಾ ಜನಕ್ಕೆ ಅದರಿಂದ ಬೇಜಾರಂತೂ ಆಗಿದೆ. ಇವಾಗ ನಾವು ಏನು ಮೋದಿ ಅವ್ರು ಮಾಡಿರುವಂತ ಒಂದು ಯೋಜನೆ ಏನಿದೆ ಅದನ್ನ ನಾವು ಕಾಪಿ ಮಾಡ್ತೀವಿ, ಅದ್ರಲ್ಲಿ ಇರುವಂತದನ್ನ ನಾವು ನಿಮ್ಗೆ ಕೊಡ್ತೀವಿ ಅಂತ ಏನು ಡಿಸ್ಕಷನ್ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಈ ಪಟ್ಟಿಯಲ್ಲಿ ಏನೇನೆಲ್ಲ ಇದೆ ಅಂತ ನೋಡ್ಬಿಡೋಣ ಬನ್ನಿ. ಗೋಧಿ ಕೊಡ್ತಾರಂತೆ, 10 ಪದಾರ್ಥಗಳನ್ನ ಎಕ್ಸ್ಟ್ರಾ ಕೊಡ್ಬೇಕು ಅಂತ ಪ್ಲಾನ್ ಮಾಡ್ತಾ ಇರೋದು. ಸೊ ಇವಾಗ ನಿಮ್ ಬಹುಶಃ ಕಡೆ ಬರೀ ಅಕ್ಕಿ ಮಾತ್ರ ಸಿಗ್ತಾ ಇರ್ಬೋದು, ಇಲ್ಲ ಕೆಲವೊಂದು ಜಾಗಗಳಲ್ಲಿ ಒಂದ್ 100 ರೂಪಾಯಿ 200 ರೂಪಾಯಿ ಎಕ್ಸ್ಟ್ರಾ ಇಸ್ಕೊಂಡು ನಿಮಗೆ ಸೋಪು, ಸಬೀನಾ ಈ ತರದೆಲ್ಲ ಕೊಡ್ತಾ ಇರಬಹುದು. ಬಟ್ ಡಿಪೆಂಡ್ಸ್, ಒಬ್ರೊಬ್ರು ಒಂದೊಂದು ವಾರ್ಡಲ್ಲಿ ಒಂದೊಂದ್ ತರ ಕೊಡ್ತಾ ಇದ್ದಾರೆ. ಸೊ ಇಲ್ಲಿ ಕೊಡ್ಬೇಕು ಅಂತ ಪ್ಲಾನ್ ಮಾಡ್ತಾ ಇರೋದು ಏನ್ ಗೊತ್ತಾ, ಗೋಧಿ, ಅಕ್ಕಿ ಆಲ್ರೆಡಿ ಕೊಡ್ತಾ ಇದ್ದಾರೆ. ಅದಾದ್ಮೇಲೆ ನಿಮ್ಗೆ ಪ್ರೋಟೀನ್ ಇರುವಂತ ಧಾನ್ಯಗಳನ್ನ ಕೊಡ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದಾರೆ. ಸಕ್ಕರೆ, ಎಣ್ಣೆ, ಉಪ್ಪು, ಮಸಾಲೆಗಳು, ಸಾಬೂನು, ಅದೇ ಸೋಪ್ ಕೊಡ್ತಾರಂತೆ.
ಚಹಾ ಎಲೆಗಳು, ಇದು ಟೀ ಪುಡಿ ಕೊಡ್ತಾರಂತೆ, ಆಮೇಲೆ ಹಾಲಿನ ಪುಡಿ ಕೊಡ್ತಾರಂತೆ. ಇಷ್ಟು ಐಟಮ್ ನ ಇವಾಗ ಆಲ್ರೆಡಿ ಕೇಂದ್ರ ಸರ್ಕಾರದವರು ಕೊಡ್ತಾ ಇದ್ದಾರೆ, ಅದನ್ನ ನಮ್ ರಾಜ್ಯ ಸರ್ಕಾರದವರು ನಾವು ಕೊಡ್ಬೇಕು ಅಂತ ಹೇಳಿ ಪ್ಲಾನ್ ಮಾಡ್ತಾ ಇದಾರಂತೆ. ಸೊ ಇವಾಗ annabhagya ದ್ದು ಹಣನೂ ಬರ್ಲಿಲ್ಲ, ಈ ಕಡೆ ರೇಷನ್ ಏನಿದೆ ನಮಗೆ 10 ಕೆಜಿ ಅದನ್ನ ಮಾತ್ರ ಕೊಡ್ತಾ ಇದ್ದಾರೆ. ಅದು ಬಿಟ್ಟು ನಮ್ಗೇನು ಅಡ್ವಾಂಟೇಜ್ ಬರ್ತಾ ಇಲ್ಲ ರೇಷನ್ ಡಿಪೋಗಳಿಂದ. ಅಥವಾ ಬೇರೆ ವಸ್ತುಗಳಿಗೆ ನಾವು ಬೇರೆ ರೇಷನ್ ಡಿಪೋಗಳಲ್ಲಿ ದುಡ್ಡು ಇಸ್ಕೊಂಡ್ ಕೊಡ್ತಾ ಇದ್ದಾರೆ, ಯಾಕಂದ್ರೆ ನಾನೇ ನೋಡಿದ್ದೀನಿ ಅದನ್ನ. ಸೊ ಹಾಗಾಗಿ ಇವಾಗ ಈ ಇಷ್ಟು ಐಟಮ್ಸ್ ಗಳನ್ನ ಆಡ್ ಆನ್ಸ್ ಮಾಡ್ಬೇಕು ಅಂತ ಹೇಳಿ ಒಂದು ನಿರ್ಧಾರನ ಮಾಡ್ತಾ ಇದಾರಂತೆ. ಇಷ್ಟೆಲ್ಲ ಕೊಟ್ರೆ ಹೆಲ್ಪ್ ಆಗುತ್ತೆ, ಹೆಲ್ಪ್ ಆಗಲ್ಲ ಅಂತ ಯಾರು ಹೇಳ್ತಾ ಇಲ್ಲ. ಬಟ್ ಕೊಡೋದಾದ್ರೆ ಕರೆಕ್ಟ್ ಆಗಿ ನೋಡ್ಕೊಂಡು ಕೊಟ್ಟು ಬಿಡಿ. ಸುಮ್ನೆ ಈ ಕಡೆ ಆಸೆ ಹುಟ್ಟಿಸ್ಬಿಟ್ಟು ಎಲ್ರಿಗೂ ಒಂದು ಭರವಸೆ ಕೊಟ್ಬಿಟ್ಟು ಆಮೇಲೆ ನಿರಾಸೆ ಮಾಡಿದ್ರೆ ನಿಜವಾಗ್ಲೂ ಬೇಜಾರಾಗುತ್ತೆ. ಇದ್ರ ಜೊತೆಗೆ ಇವಾಗ ಬರ್ಬೇಕಾಗಿರುವಂತ annabhagya ದ್ದು 2 ತಿಂಗಳ ಹಣ ಯಾವಾಗ ಬರುತ್ತೆ, ಅದ್ರ ಬಗ್ಗೆ ದಯವಿಟ್ಟು ಅಪ್ಡೇಟ್ಸ್ ನ ಕೊಡಿ ಅಂತ ನಾವೆಲ್ಲರೂ ಸರ್ಕಾರನ ಕೇಳ್ಕೋಬೇಕಾಗಿದೆ. ಯಾಕಂದ್ರೆ ಇವ್ರು ಏನು ಅಪ್ಡೇಟ್ಸ್ ಕೊಡ್ತಾ ಇಲ್ಲ. ಈ ಕಡೆ ಗೃಹಲಕ್ಷ್ಮಿ ಹಣ ತೊಂದರೆ ಆಗ್ತಾ ಇದೆ, annabhagya ತೊಂದರೆ ಆಗ್ತಾ ಇದೆ, ಎಲ್ಲಾ ತರ ತೊಂದರೆಗಳನ್ನ ತಗೊಂಡ್ ಬರ್ತಾ ಇದಾರೆ. ಬಟ್ ಇಲ್ಲಿ ನಾವು ಪ್ರಶ್ನೆ ಮಾಡಿದ್ರೆ ಉತ್ತರ ಕೊಡೋರು ಯಾರು ಇಲ್ಲ, ಅದು ಸಮಸ್ಯೆ ನಮ್ಮಲ್ಲಿ. ಸೊ ಕೇಳ್ಕೊಳ್ಳೋಣ, ನಿಮ್ಮ ಅನಿಸಿಕೆ ಏನು? ಇಷ್ಟೆಲ್ಲ ಐಟಮ್ಗಳು ಬೇಕಾ? 2 ತಿಂಗಳು ಹಣ ಯಾವಾಗ, ಏನ್ ಕತೆ ಅನ್ನೋದನ್ನ ನಿಮ್ಮ ಅನಿಸಿಕೆ ಅಥವಾ ನಿಮಗೆ ಕೋಪ ಇದ್ರೂ ಸಹ ಕಮೆಂಟ್ ಅಲ್ಲಿ ತಿಳಿಸಿ. ನಂಗೆ ಅರ್ಥ ಆಗುತ್ತೆ, ಯಾಕಂದ್ರೆ ತುಂಬಾ ಜನ ತುಂಬಾ ತರ ಕಮಿಟ್ಮೆಂಟ್ ಮಾಡ್ಕೊಂಡಿರ್ತಾರೆ. ಈ ಸರ್ಕಾರದವ್ರು ಹೇಳಿದಂತೆ ನುಡಿತಾನೆ ಇಲ್ಲ, ಅದೇ ಏನೇ ನುಡ್ದಂತೆ ನಡ್ಕೋತಿಲ್ಲ, ಅದು ಪ್ರಾಬ್ಲಮ್ ಆಗಿದೆ. ಸೊ ಇದು annabhagya ದ ಹೊಸ ಅಪ್ಡೇಟ್. ನಿಮ್ಮ ಅನಿಸಿಕೆನ ಕಮೆಂಟ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ಸಿಗ್ತಾರೆ ನಮ್ಮ ಮತ್ತೊಂದಷ್ಟು ಇನ್ಫಾರ್ಮೇಟಿವ್ ವಿಡಿಯೋ ಒಂದಿಗೆ. ದಯವಿಟ್ಟು infowithswathi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.